ಸಂಕೊಳ್ಳಿಯಲ್ಲಿ ಸಂಪನ್ನಗೊಂಡ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ. ಶ್ರೀ ಗೋಳಿಬೀರಪ್ಪ ದೇವಾಲಯದ ಆವಾರದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಕೊಳ್ಳಿಯ ಶಾಲಾಭಿಮಾನಿಗಳು, ಪೂರ್ವ ವಿದ್ಯಾರ್ಥಿಗಳು ಹಾಗೂ ಊರ ನಾಗರಿಕರ ಸಹಕಾರದಲ್ಲಿ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಳದಿಪುರದ ಆರ್ಇಎಸ್ ಹೈಸ್ಕೂಲಿನ ನಿವೃತ್ತ ಗಣಿತ ಶಿಕ್ಷಕರಾದ ಎಚ್ಎನ್ ಪೈ ಅವರು, ಗಣಿತದಲ್ಲಿ ಸಮಾನಾಂತರ ಶ್ರೇಣಿ ಎಂಬ ಸೂತ್ರ ಹುಟ್ಟಿಕೊಂಡ ಹಿನ್ನೆಲೆಯನ್ನು ವಿವರಿಸುತ್ತಾ, ಎಳವೆಯಲ್ಲಿಯೇ ವಿದ್ಯಾರ್ಥಿಗಳ ಸೃಜನಶೀಲತೆಯ ಗುಣವನ್ನು ಗುರುತಿಸಿ ಬೆಳೆಸುವ ಮೂಲಕ ವಿದ್ಯಾವಂತರನ್ನಾಗಿ ರೂಪಿಸುವ ಮಹತ್ತರ ಜವಾಬ್ದಾರಿ ಪಾಲಕರು ಹಾಗೂ ಶಿಕ್ಷಕರಲ್ಲಿದೆ ಎಂದರು.
ಆ ಶಿಕ್ಷಕರಿಗೆ ಒಂದು ಕೆಲಸ ಬಂತು ಬಿಇಒ ಆಫೀಸ್ನಿಂದ, ತಕ್ಷಣ ಮಾಹಿತಿಯನ್ನು ಮುಟ್ಟಿಸುವಂತಹದ್ದು. ಆಗ ಅವ್ರು ಏನ್ ಮಾಡಿದ್ರು, 1ರಿಂದ 10ರವರೆಗಿನ ಸಂಖ್ಯೆಗಳನ್ನ ಕೂಡಿಸಿ ಅಂತ ಮಕ್ಕಳಿಗೊಂದು ಕೆಲಸ ಕೊಟ್ಟು ಆ ಕೆಲಸವನ್ನ ಮಾಡಲಿಕ್ಕೆ ಕುಳಿತುಕೊಂಡ್ರು. ಆಫೀಸ್ ಕೆಲಸ ತಕ್ಷಣ ಮುಟ್ಟಿಸಬೇಕಲ್ಲ. ಆಗ ಒಬ್ಬ ವಿದ್ಯಾರ್ಥಿ ಪಟ್ನೆ ಓಡ್ ಬಂದ, ಸರ್ ಅದರ ಮೊತ್ತ 55 ಆಗ್ತದೆ ಅಂತ ಹೇಳ್ದ. ಸಂಖ್ಯೆನೇ ಬರ್ಕೊಳ್ಳಿಲ್ಲ ಅವನು, ಅದರ ಮೊತ್ತ 55 ಆಗ್ತದೆ ಅಂತ ಹೇಳ್ದ. ಓ, ಕೆಲವೇ ಕೆಲವು ಸಂಖ್ಯೆಗಳನ್ನು ಕೊಟ್ಟಿರೋದ್ರಿಂದ ನೀವು ಕೂಡಿಸಿರ್ಬೇಕು ಅಂತ ಆ ಶಿಕ್ಷಕರು, ಹೋಗು 20ರವರೆಗೆ ಸಂಖ್ಯೆಗಳನ್ನು ಬರೆದು ಕೂಡಿಸು ಅಂದ್ರು. ಅವನು ವಾಪಸ್ ಹೋಗಲೇ ಇಲ್ಲ. ಸರ್ ಅದರ ಮೊತ್ತ 210 ಆಗ್ತದೆ ಅಂದ. ಹಾಗೆ ಅವರಿಗೆ ಆಶ್ಚರ್ಯ ಆಯ್ತು, ಅರೆ ಇದನ್ನು ಹೇಗೆ ಕಂಡು ಹಿಡಿದ? ಅವನಿಗೆ ಕರೆದ್ರು, ಏನಪ್ಪಾ ಯಾಕೆ ಮಾಡಿದೆ ಇದನ್ನ? ಸರ್ ಇದಕ್ಕೊಂದು ಈ ರೀತಿ ಸೂತ್ರ ಇದೆ ಹೇಳ್ದ. ಈ ರೀತಿ ಮಾಡಿದರೆ 1ರಿಂದ ಆರಂಭಿಸಿದ ಯಾವುದೇ ಸಂಖ್ಯೆಗಳಿದ್ದರೂ ಸಹ ಆರಾಮಾಗಿ ಕೂಡಿಸಬಹುದು ಅಂತ ಹೇಳಿದ. ಆ ಶಿಕ್ಷಕರು ಬೆರಗಾದರು, ಅವರಿಗೆ ಗೊತ್ತಿರಲಿಲ್ಲ ಇದು. ಅವರೇನ್ ಮಾಡಿದ್ರು ಗೊತ್ತಾ? ಅದೇ ದಿನ ಸಾಯಂಕಾಲ ಪಾಲಕರನ್ನು ಕರೆಸಿದ್ರು ಮತ್ತು ಹೇಳಿದ್ರು, ಅವನನ್ನ ನಮ್ಮ ಶಾಲೆಯಲ್ಲಿ ಇಡಬೇಡಿ, ಅವನನ್ನ ಜರ್ಮನಿಯ ಇಂತಹ ಒಂದು ಶಾಲೆಗೆ ಕಳಿಸಿ, ಅಪ್ರತಿಮವಾದಂತಹ ಒಂದು ಸೃಜನಶೀಲ ಗುಣ ಈ ವಿದ್ಯಾರ್ಥಿಯಲ್ಲಿದೆ, ಅವನನ್ನು ಇಂತಹ ಶಾಲೆಗೆ ಕಳಿಸಿ ಅಂತ ಪ್ರೋತ್ಸಾಹಿಸಿ ಅವರೂ ಸಹ ಸಹಾಯ ಮಾಡಿ ಆ ವಿದ್ಯಾರ್ಥಿಯನ್ನ ಜರ್ಮನಿಯ ಆ ಶಾಲೆಗೆ ಕಳಿಸಿದರು. ಅಲ್ಲಿ ಒಬ್ಬವನು ಅಪ್ರತಿಮ ಗಣಿತಜ್ಞನಾಗಿ ಅವರು ಬೆಳೆದರು. ಅವರೇ ಕಾರ್ಲ್ ಗೌಸ್, ಜಗತ್ತಿನ ಅಪ್ರತಿಮ 3 ಗಣಿತಜ್ಞರಲ್ಲಿ ಒಬ್ಬರು. ಅವರು 3ನೇ ತರಗತಿಯಲ್ಲಿರುವಾಗ ಕಂಡುಹಿಡಿದಂತಹ ಆ ಸೂತ್ರ ಇವತ್ತು 10ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ, ಸಮಾಂತರ ಶ್ರೇಣಿಗಳು ಅಂತ. ಆ ಸಮಾಂತರ ಶ್ರೇಣಿಗಳಲ್ಲಿ ಬರುವಂತಹ ಆ ಸೂತ್ರ ಕಂಡುಹಿಡಿದಂತಹ ವ್ಯಕ್ತಿ ಬೇರೊಬ್ಬನ ಯಾರೂ ಅಲ್ಲ, 3ನೇ ತರಗತಿಯಲ್ಲಿ ಕಲಿಯುತ್ತಿದ್ದಂತಹ ವಿದ್ಯಾರ್ಥಿ ಕಾರ್ಲ್ ಗೌಸ್. ಹಾಗಾಗಿ ಶಿಕ್ಷಕರು, ಪಾಲಕರು ಮಾಡಬೇಕಾದಂತಹ ಮುಖ್ಯ ಕಾರ್ಯ ಎಂದರೆ ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆ, ಸೃಜನಶೀಲ ಗುಣ, ಅವರ ಬುದ್ಧಿವಂತಿಕೆಯನ್ನ ಎಳೆಯದರಲ್ಲಿಯೇ ಅದನ್ನು ಗುರುತಿಸುವುದರ ಮೂಲಕ ಅವರಿಗೆ ಸಕಾಲಕ್ಕೆ ಸರ್ವ ಪರಿಕರಗಳನ್ನು ನೀಡುವುದರ ಮೂಲಕ ಅವರೊಬ್ಬ ಒಳ್ಳೆಯ ವಿದ್ಯಾವಂತರಾಗಿ ಬಾಳುವಂತೆ ನಾವೆಲ್ಲ ಪ್ರೋತ್ಸಾಹಿಸಬೇಕಾಗಿದೆ. ಆ ದಿಶೆಯಲ್ಲಿ ಪಾಲಕರು, ಶಿಕ್ಷಕರು ಮತ್ತು ಇಲಾಖೆ ತುಂಬ ಸಹಕರಿಸ್ತೀರಿ. ಮತ್ತು ಈ ಭಾಗದಲ್ಲಿರುವಂತಹ ಜನರು, ಈಗಾಗಲೇ ನಮ್ಮ ಗಣೇಶ್ ಜೋಶಿ ಅವರು ಹೇಳಿದ್ದಾರೆ, ಅವರು ಸಹ ಈ ಶಾಲೆಯ ಪೂರ್ವ ವಿದ್ಯಾರ್ಥಿ, ಅತ್ಯುತ್ತಮವಾದಂತಹ ಶಿಕ್ಷಕರಾಗಿ ಕೊಂಕಣ್ ಸಂಸ್ಥೆಯಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಅವರು ಹೆಮ್ಮೆಯ ಒಬ್ಬ ಈ ಭಾಗದ ಇಲ್ಲಿಯ ಪೂರ್ವ ವಿದ್ಯಾರ್ಥಿ. ನನಗೂ ಸಹ ಬಹಳ ಹೆಮ್ಮೆ ಗಣೇಶ್ ಜೋಶಿ ಅವರ ಬಗ್ಗೆ, ಯಾಕೆಂದರೆ ಅವರು ನಮ್ಮ ಹೆಮ್ಮೆಯ ಪೂರ್ವ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತದೆ. Is a very good teacher. ನಾವು ಕಲಿಸಿದಂತಹ ಅನೇಕರು ಶಿಕ್ಷಕ ವೃತ್ತಿಯಲ್ಲಿದ್ದಾರೆ. ಅದು ನಮಗೆ ತುಂಬ ಸಂತೋಷದ ವಿಚಾರ. ಈ ವಿದ್ಯಾರ್ಥಿಗಳೆಲ್ಲ ಉತ್ತಮರಾಗಿ ಬೆಳೆಯಲಿ. ಶಿಕ್ಷಕರಿಗೆ ಬೇಕಾಗಿರೋದು ಅದೇ ಆನಂದ. ನಾವು ಕಲಿಸಿದಂತಹ ವಿದ್ಯಾರ್ಥಿಗಳು ಒಳ್ಳೆಯವರಾಗಿದ್ದಾರೆ, ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಉತ್ತಮವಾಗಿ ನಿರ್ವಹಿಸ್ತಾ ಇದ್ದಾರೆ, ಒಳ್ಳೆಯ ವ್ಯಕ್ತಿಗಳಾಗಿ ಈ ಜಗತ್ತಿನಲ್ಲಿ ಬಾಳ್ತಾ ಇದ್ದಾರೆ ಅಂತಾದರೆ ಶಿಕ್ಷಕರಿಗೆ ಅದಕ್ಕಿಂತ ದೊಡ್ಡ ಸನ್ಮಾನ ಅಥವಾ ಗೌರವ ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಒಂದು ಮಾತು ಬರ್ತದೆ, "Persons who live in the hearts of the people never die" ಅಂತ. ಯಾರ ಹೃದಯದಲ್ಲಿ ನಾವು ಒಂದು ಸ್ಥಾನವನ್ನು ಪಡೆಯುತ್ತೇವೋ ಅಂತಹ ವ್ಯಕ್ತಿ ಸಾಯುವುದಿಲ್ಲ. ಅಂದ್ರೆ ಸತ್ತರೂ ಸಹ ಅಲ್ಲಿ ಅವರಿಗೆ ಸ್ಥಾನ ಇರ್ತದೆ. ಶಿಕ್ಷಕರು ಒಳ್ಳೆಯರಾಗಿ ಇದ್ದರೆ ಮಕ್ಕಳು ಅವರು ಸಾಯುವ ತನಕ ಆ ಶಿಕ್ಷಕರನ್ನ ಸ್ಮರಿಸ್ತಾರೆ. ಹಾಗಾಗಿ ಶಿಕ್ಷಕ ವೃತ್ತಿ ಪವಿತ್ರವಾದಂತಹ ವೃತ್ತಿ. ಆ ಪವಿತ್ರವಾದಂತಹ ವೃತ್ತಿಯನ್ನು ಆಯ್ದುಕೊಂಡಂತಹ ನಾವು ನೀವುಗಳೆಲ್ಲರೂ ನಮ್ಮ ವಿದ್ಯಾರ್ಥಿಗಳ ಭವ್ಯತೆಗಾಗಿ, ಅವರ ಭವ್ಯ ಏಳಿಗೆಗಾಗಿ ಶ್ರಮಿಸೋಣ ಅಂತ ಹೇಳ್ತಾ, ಇವತ್ತು ನನ್ನನ್ನು ಇಲ್ಲಿ ಆಮಂತ್ರಿಸಿ ಉದ್ಘಾಟನೆಗಾಗಿ ನನ್ನನ್ನು ನೀವು ಅನುವು ಮಾಡಿಕೊಟ್ಟ ಬಗ್ಗೆ ನಿಮ್ಮೆಲ್ಲರ ಪ್ರೀತಿಗೆ ನಾನು ಕೃತಜ್ಞತೆಗಳನ್ನು ವ್ಯಕ್ತಪಡಿಸ್ತಾ, ನನ್ನನ್ನು ಇಷ್ಟು ಹೊತ್ತು ನೀವು ಕೇಳಿದ್ದಕ್ಕೆ ನಿಮಗೆ ಅಭಿವಂದಿಸ್ತಾ ನನ್ನ ಮಾತುಗಳಿಂದ ವಿರಮಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಊರಿನ ಪ್ರಥಮ ಪ್ರಜೆ, ಪಂಚಾಯತ್ ಸದಸ್ಯರಾದ ಗೋವಿಂದ್ ಜೋಶಿಯವರು ಮಾತನಾಡಿ, ಸಂಕೊಳ್ಳಿ ಎನ್ನುವುದು ಸಣ್ಣ ಹಳ್ಳಿಯಲ್ಲ, ದೇಶಕ್ಕೆ ಯೋಧರನ್ನು ಕೊಟ್ಟ ಶೌರ್ಯಭೂಮಿ, ಸೇವೆಯ ಮಹತಿಯನ್ನರಿತ ಸ್ವಯಂ ಸೇವಕರನ್ನು ಹೊಂದಿರುವ ಧನ್ಯಭೂಮಿ, ಅದೆಷ್ಟೋ ಕೃಷಿ ಋಷಿಗಳ ಶ್ರಮವರಿತ ಕರ್ಮಭೂಮಿ, ನಿರೂಪಕರು ಶಿಕ್ಷಕರನ್ನು ಹೊಂದಿರುವ ಜೊತೆ ಜೊತೆಗೆ ಸರ್ವ ಸಮಾಜದ ಸಾಮರಸ್ಯದ ರಸಪಾಕವನ್ನು ಉಣಿಸುತ್ತಿರುವ ಸಂಸ್ಕಾರಯುತ ಶೈಕ್ಷಣಿಕ ಭೂಮಿ. ಕಲಿತ ಶಾಲೆಯ ಋಣವ ತೀರಿಸಲು ಎಲ್ಲರೂ ಸಂಕಲ್ಪಬದ್ಧರಾಗೋಣ ಎಂದರು. ಹಳದಿಪುರ ಪಂಚಾಯತದ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾ ನಾಯ್ಕ್ ಅಧ್ಯಕ್ಷೀಯ ನುಡಿಗಳನ್ನಾಡಿ, ಶಾಲೆಯ ಅಭಿವೃದ್ಧಿಗೆ ಪಂಚಾಯತದ ಸಹಕಾರ ಯಾವತ್ತೂ ಇರಲಿದೆ ಎಂದರು. ಈ ಸಂದರ್ಭದಲ್ಲಿ ಪಂಚಾಯತ್ ಉಪಾಧ್ಯಕ್ಷರಾದ ಅಜಿತ್ ನಾಯ್ಕ್, ಡಿಐಇಪಿ ಆರ್ಎನ್ ಹಳದಿಪುರ, ಆರ್ಇಎಸ್ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಸೋಮೇಶ್ವರ್ ಪೂಜಾರ್, ಶ್ರೀಮತಿ ಸೀತಾ ಭಟ್, ಪಂಚಾಯತ್ ಸದಸ್ಯರಾದ ಮಹೇಶ್ ನಾಯ್ಕ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ತುಳಸುಗೌಡ, ಊರಿನ ಪ್ರಮುಖರುಗಳಾದ ರಾಮಕೃಷ್ಣ ಭಟ್, ಡಿಎಂ ನಾಯ್ಕ್, ಜಿಕೆ ಭಟ್, ಶಾಲಾ ಮುಖ್ಯಾಧ್ಯಾಪಕಿ ಶ್ರೀಮತಿ ಸವಿತಾ ಭಟ್ ವೇದಿಕೆಯಲ್ಲಿದ್ದರು. ಗಣೇಶ್ ಜೋಶಿ ನಿರೂಪಿಸಿದರು. ಶಿಕ್ಷಕಿ ಶ್ರೀಮತಿ ಯಮುನಾ ನಾಯ್ಕ್ ವಂದಿಸಿದರು.
ಪರಮರ್ಷಿ ಮಂಡಲದ ಮಧ್ಯದಿ ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ, ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ ವರಜಟಾ ಮಂಡಲದಿ ಶೋಭಿಪಾನ್ ಭಾರ್ಗವೇಶ್ವರನ. ಪರಿಕಿಸುತ್ತಾಭಿನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವಾಗಯುತಾನ್ ಶಿರಾಧಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳ ತಾನಿತ್ತು.